ಸೊ ಬೆಸ್ಟ್ ಎಕ್ಸ್ಪೀರಿಯನ್ಸ್ ಅಂದ್ರೆ ನಾನು ಈ ಒಂದು ಸಂಸ್ಥೆನ ಸ್ಥಾಪಿಸೋದಕ್ಕೆ ನನಗೆ ಸಾರ್ಥಕ ಆಯ್ತು, ಅದು ಒಂದು ಬೆಸ್ಟ್ ಫೀಡ್ಬ್ಯಾಕ್ ಅಂತ ಎಲ್ಲರೂ ಲೈಫಲ್ಲಿ ಇರುತ್ತೆ. ಸೊ ಆ ಥರ ಯಾವ್ದಾದ್ರು ಫೀಡ್ಬ್ಯಾಕ್ ಇದೆಯಾ?
ಆ ಖಂಡಿತ ತುಂಬಾ ಫೀಡ್ಬ್ಯಾಕ್ಸ್ ಇದೆ. ಅದ್ರಲ್ಲಿ ಒಂದು ಫೀಡ್ಬ್ಯಾಕ್ ನಾನು ತೋರಿಸ್ತೇನೆ.
ಹ್ಮ್ ಕರ್ನಾಟಕದಲ್ಲಿ ಕನ್ನಡವೇ ಉತ್ತಮ, ನಮಗೆ ಇಂಗ್ಲಿಷಿನ ಯಾವುದೇ ಅವಶ್ಯಕತೆ ಇಲ್ಲ ಅಂದ್ರೆ ಇದು ಕಮೆಂಟ್ ಬಂದಿದ ನಿಮಗೆ?
ಕಾಮೆಂಟ್ ಬಂದಿರೋದು.
ಹಾ,
ಖಂಡಿತವಾಗ್ಲೂ ಕರ್ನಾಟಕದಲ್ಲಿ ಕನ್ನಡವೇ ಉತ್ತಮ, ಇದು ನಾನು ಅಗ್ರಿ ಮಾಡ್ತೀನಿ. ಆಬ್ವಿಯಸ್ಲಿ ಕನ್ನಡ ಬೇಕೇ ಬೇಕು, ಇದು ನನ್ನ ಮಾತೃಭಾಷೆ.
ಹೌದು. ಹ್ಮ್
ಇದೇ ಸ್ಟೂಡೆಂಟ್ಗೆ ನಾವು ಕಾಂಟ್ಯಾಕ್ಟ್ ಮಾಡಿ ಪರ್ಸನಲ್ ಟ್ರೈನಿಂಗ್ನ ಅಪ್ರೋಚ್ ಮಾಡಿ ಅವರ ಜರ್ನಿ ಪೂರ್ತಿಯಾಗಿ ನಾವು ಅವ್ರ ಜೊತೆ ಇದ್ವಿ.
ಹ್ಮ್
ಸೊ ಅದೇ ಸ್ಟೂಡೆಂಟಿನ ಒಂದು ಆಡಿಯೋ
ಯಾರು ಕಮೆಂಟ್ ಮಾಡಿದ್ರು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅವ್ರ ಜೊತೆ ಮಾಡಿರೋದು.
ಕಾಂಟ್ಯಾಕ್ಟ್ ಮಾಡಿದ್ವಿ. ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಪರ್ಸನಲ್ ಟ್ರೈನಿಂಗ್ನ ನಾವು ಕೊಡೋಣ ಅಂತಿದ್ವಿ.
ಓಕೆ,
ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿದಾಗ ಅವರು ಟೂ ಮಂತ್ಸ್ ಟ್ರೈನಿಂಗ್ ಪೀರಿಯಡ್ನ ತಗೊಂಡ್ವಿ ಅವರಿಗೆ.
ಹಾ,
ಅವರೇ ಕಳಿಸಿರುವಂಥ ಒಂದು ಆಡಿಯೋ ಪ್ಲೇ ಮಾಡ್ತೇನೆ.
ನನಗೆ ಕನ್ನಡ ಮೊದಲು ಇಂಗ್ಲಿಷ್ ಯಾಕೆ ಬೇಕು ನನಗೆ, ಕನ್ನಡನೇ ಸಾಕು ಅಂತ ಇದ್ದೆ. ಯಾವಾಗ ಅವರೇ ಅಪ್ರೋಚ್ ಮಾಡಿದ್ರು, ಸರಿ ಜಾಯ್ನ್ ಆಗೋಣ ಅಂತ ಜಾಯ್ನ್ ಆದೆ. ಹಾನೆಸ್ಟ್ಲಿ ಹೇಳ್ತೀನಿ, ತುಂಬಾ ಸುಲಭವಾಗಿ ಇಂಗ್ಲಿಷ್ ಕಲಿತೆ ಆ್ಯಂಡ್ ಈಗ ನನ್ನ ಹತ್ರ ಒಂದು ಜಾಬು ಇದೆ. Thank you English Partner Kannada.
That is great ಅಂತ ಅನ್ಸುತ್ತೆ.
ಎಸ್,
ಫಸ್ಟ್ ನಾನು ಆ ಕಮೆಂಟ್ ನೋಡಿದಾಗ ನೆಗೆಟಿವ್ ಫೀಲ್ ಆಯಿತು, ಬಟ್ ಯಾವಾಗ ಆ ವಾಯ್ಸ್ ರೆಕಾರ್ಡ್ ಅವರೇ ಕಳ್ಸಿರುವಂಥದ್ದು.
ಹಾಂ, ಅವರೇ ಕಳಿಸಿರುವಂಥದ್ದು. ಇವ್ರ ಥ್ರೂ ಔಟ್ ಜರ್ನಿ ಪೂರ್ತಿಯಾಗಿ ನಮ್ಮ ಪರ್ಸನಲ್ ಟ್ರೈನರ್ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ, ಖಂಡಿತ ನಮ್ಮೆಲ್ರಿಗೂ ಕನ್ನಡನೇ ಮುಖ್ಯ. ಕನ್ನಡ ಅನ್ನೋದು ಮಾತೃಭಾಷೆ. ನಾವು ಮನೇಲಿ ಇದ್ದಿ ಅಥವಾ ಮನೇಲಿ ಯೂಸ್ ಮಾಡುವಂಥದ್ದು ಅಥವಾ ಎಲ್ಲ ಕಡೆ ಯೂಸ್ ಮಾಡುವಂಥ ಭಾಷೆ ಮಾತೃಭಾಷೆ ಕನ್ನಡನೇ.
ಹ್ಮ್ ಕನ್ನಡ.
ಕನ್ನಡ ನಾನು ಹೃದಯದಲ್ಲೇ ಇಟ್ಕೋತೀನಿ.
ಹ್ಮ್
ಖಂಡಿತ ಹೊರಗಡೆ ಹೋದಾಗ ಇದೊಂದು ಲ್ಯಾಂಗ್ ನಾ ಇಂಗ್ಲೀಷ್ ಅನ್ನೋದು ಒಂದು ಲ್ಯಾಂಗ್ವೇಜ್ ಆಗೇ ನೋಡ್ತೀನಿ ಹೊರತು ಅದಕ್ಕೆ ಯಾವುದೇ ರೀತಿಯಾದ ನನ್ನ ಪ್ರೀತಿ ಇಲ್ಲ. ಬಟ್ ಆ ಒಂದು ಲ್ಯಾಂಗ್ವೇಜ್ ಇಂದ ಇಷ್ಟು ಅಪರ್ಚುನಿಟೀಸ್ಗಳು ಮಿಸ್ ಆಗ್ತಾ ಇದೆ ಅಂದ್ರೆ ಖಂಡಿತವಾಗ್ಲೂ ಅದು ನಾವು ಯೋಚನೆ ಮಾಡ್ಬೇಕಾಗಿರುವಂತ ವಿಚಾರ.
ಹ್ಮ್ ಹ್ಮ್
ಸೊ ನಾ ಕನ್ನಡದವನಾಗಿ ಕನ್ನಡಿಗರಿಗೆ ಹೆಲ್ಪ್ ಮಾಡೋದಕ್ಕೆ ಇದೊಂದು ತೊಂದರೆ ಆಗ್ತಾ ಇದೆ ಅಂದ್ರೆ ಅದಕ್ಕೊಂದು ಸೊಲ್ಯೂಷನ್ ಕಂಡು ಹಿಡಿಯೋಣ. ಸೊ ಇದರಿಂದ ಇಷ್ಟು ಅಪರ್ಚುನಿಟೀಸ್ಗಳು ಮಿಸ್ ಆಗಬಾರ್ದು ಅನ್ನೋ ಒಂದೇ ಪ್ಲಾಟ್ಫಾರ್ಮ್, ಒಂದೇ ಕಾರಣಕ್ಕೆ ಇಂಗ್ಲಿಷ್ ಪಾರ್ಟ್ನರ್ನ ಕಂಡು ಹಿಡಿದಿರುವಂಥದ್ದು.
ಹ್ಮ್ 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 ಹ್ಮ್
ಇದ್ರ ಜೊತೆಗೆ ಇನ್ನೊಂದು ಫೀಡ್ಬ್ಯಾಕ್ ಇದೆ. ಆ ಒಂದು ಸೆವೆನ್ ಏಟ್ ಮಂತ್ಸ್ ಬ್ಯಾಕ್ ನಮ್ಮ ಒಂದು ಕೌನ್ಸಿಲರ್ ಏನಿದೆ ಕೋರ್ಸ್ ಅಡ್ವೈಸರ್ಸ್ಗೆ ಒಂದು ಸ್ಟೂಡೆಂಟ್ ಇಂದ ಮೆಸೇಜ್ ಬಂದಿತ್ತು. ಅವ್ರು ಜಾಯ್ನ್ ಆಗಿರ್ಲಿಲ್ಲ.
ಓಕೆ.
ಆ ಒಂದು ಸರಿಸುಮಾರು ಒಂದು ಎಂಟರಿಂದ ಎಂಟೂವರೆ ಅಷ್ಟೊತ್ತಿಗೆ ಕಾಲ್ ಮಾಡಿದ್ದಾರೆ ಆ ಸ್ಟೂಡೆಂಟ್ ನಮ್ಮ ಕೋರ್ಸ್ ಅಡ್ವೈಸರ್ಗೆ, ವೈಭವ್ ಅಂತ ಹೇಳಿ ಅವ್ರ ಹೆಸರು.
ಹ್ಮ್ ಹ್ಮ್
ಕಾಂಟ್ಯಾಕ್ಟ್ ಮಾಡಿದಾಗ ಈ ರೀತಿಯಾಗಿ ನಾನು ಸೂಸೈಡ್ ಮಾಡ್ಕೋಬೇಕಂತಿದ್ದೀನಿ, ನಮಗೆ ನನಗೆ ಯಾವುದೇ ನನ್ನ ಫ್ಯಾಮಿಲಿ ನನ್ನ ಮೇಲೆ ಡಿಪೆಂಡ್ ಆಗಿದೆ, ನಾವು ಆಲ್ಮೋಸ್ಟ್ ತ್ರೀ ಇಂಟರ್ವ್ಯೂಸ್ ಆಯಿತು, ಬ್ಯಾಕ್ ಟು ಬ್ಯಾಕ್ ಫೇಲ್ ಆಗ್ತಾನೆ ಬಂದಿದ್ದೀನಿ, ನನ್ನ ಕೈಯಲ್ಲಿ ಯಾವುದೇ ರೀತಿಯಾಗಿ ಪಾಸ್ ಆಗೋದಕ್ಕೆ ಆಗ್ತಾ ಇಲ್ಲ, ನನಗೆ ಎಲ್ಲದೂ ಗೊತ್ತಿದೆ, ಬಟ್ ನಂಗೆ ಅಲ್ಲಿ ಹೋಗಿ ಪ್ರೆಸೆಂಟ್ ಮಾಡೋದಕ್ಕೆ ಆಗ್ತಾ ಇಲ್ಲ, ಕಷ್ಟ ಆಗ್ತಾ ಇದೆ. ಸೊ ನೀವು ಖಂಡಿತವಾಗ್ಲೂ ನಮ್ಗೆ ಈ ವಿಚಾರದಲ್ಲಿ ಹೆಲ್ಪ್ ಮಾಡಬೇಕು ಅಂತ ಹೇಳಿ ಅದೇ ಸ್ಟೂಡೆಂಟಿಗೆ ಅವತ್ತೇ ನಮ್ಮ ಕೋರ್ಸ್ ಅಡ್ವೈಸರ್ಸ್ ಯಾರಿದ್ದಾರೆ ಯಾವುದೇ ರೀತಿಯಾಗಿ ಮುನ್ಸೂಚನೆ ಕೊಡದೇನೆ ಅವರಿಗೆ ಎಲ್ಲಾ ರೀತಿಯಾದ ಅಡ್ವೈಸ್ ಕೊಟ್ಟು ಅವ್ರಿಗೆ ಮೋಟಿವೇಟ್ ಮಾಡಿ ನಮ್ಮ ಟ್ರೈನರಿಗೆ ಕನೆಕ್ಟ್ ಮಾಡಿಬಿಟ್ಟು ಆಲ್ಮೋಸ್ಟ್ ಟೂ ಮಂತ್ಸ್ ಆಯಿತು.
ಹ್ಮ್ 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 ಹ್ಮ್
ಈಗ ಟಾಪ್ ಎಮ್ ಎನ್ ಸಿ ಕಂಪ್ನಿಯಲ್ಲಿ ಅವ್ರು ಪ್ಲೇಸ್ ಆಗಿದ್ದಾರೆ. ನಮಗೆ ಮಂತ್ಲಿ ಒನ್ಸ್ ಆದ್ರೂ ಅವ್ರ ಆಫೀಸಿಗೆ ಬಂದು ವಿಸಿಟ್ ಮಾಡಿ ನಮ್ಮನ್ನ ಗ್ರೀಟ್ ಮಾಡಿ ಹೋಗ್ತಾರೆ. ಸೊ ಈ ರೀತಿಯಾದ ಎಕ್ಸಾಂಪಲ್ಸ್ಗಳು ತುಂಬಾ ಇದೆ.
That is great achieve ಅಂತ ಅನ್ಸುತ್ತೆ.
S ಎಸ್
ಅಂದ್ರೆ ಬರೀ ಅಂದ್ರೆ ಇಂಗ್ಲಿಷ್ ಕಲ್ಸೋದ್ರಿಂದ ಅವ್ರ ಲೈಫೇ ಚೇಂಜ್ ಆಗತ್ತೆ, ಮತ್ತೆ ನಾನು ಏನೋ ಒಂದು ಮಾಡ್ಬೇಕು ಅಂತ ಕೆಲಸನ ಮಾಡುವಂಥದ್ದು, that is great ಅಂತ ಅನ್ಸುತ್ತೆ.
ಎಸ್.